ನಾನು ಹುಟ್ಟಿದ್ದು ಪೆರೇಸಂದ್ರ ಗ್ರಾಮದಲ್ಲಿ. ನನ್ನ ಗ್ರಾಮದಲ್ಲಿ ಹೆಚ್ಚು ದಲಿತರಿದ್ದಾರೆ. ಅವರ ಜೊತೆಯಲ್ಲೇ ನಾನು ಬೆಳೆದಿದ್ದು. ನನ್ನ ದಲಿತ ಸಮುದಾಯದ ಪರವಾಗಿ ವಿಭಿನ್ನ ಕಾರ್ಯಕ್ರಮ ಮಾಡಬೇಕು, ನಾವೆಲ್ಲ ಒಂದೇ ಎಂದು ತೋರಿಸಲು ಈ ಕಾರ್ಯಕ್ರಮ ಎಂದು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಸಂದೀಪ್ ರೆಡ್ಡಿ ಹೇಳಿದರು. ಚಿಕ್ಕಬಳ್ಳಾಪುರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಇಂದು ಆಯೋಜಿಸಿದ್ದ ವಿದ್ಯಾರ್ಥಿ ವೇತನ ವಿತರಣೆಯಲ್ಲಿ ಅವರು ಮಾತನಾಡಿದರು.
ಪ್ರತಿಯೊಂದು ಅಪ್ಲಿಕೇಶನ್ ಅಡ್ರೆಸ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಒಂದು ಚೌಕಟ್ಟು ಇರ್ಬೇಕಾಗ್ತದೆ. ಆ ಚೌಕಟ್ಟನ್ನ ಮಾಡಬೇಕು ಅಂತ ಹೋದಾಗ ಏನು ನನ್ನ ತಾಲೂಕಿನ, ನನ್ನ ಮಂಚೇನಹಳ್ಳಿ ತಾಲೂಕಿನ ಅಷ್ಟು ಜನಗಳ ಎಷ್ಟಾಗ್ಬೋದು ನಾವು ಅಂದಾಜು ಮಾಡಿದ್ವಿ, ಒಂದು 700-800 ಜನ ಆಗ್ಬೋದು ಅಂತಂದಾಗ ಅದಕ್ಕೆ ಕೊಡಬೇಕಾಗಿರೋ ಹಣ ನಮ್ಮ ಬಳಿ ಇದೆಯಾ ಯೋಚನೆ ಮಾಡ್ಬೇಕಲ್ಲ. ಇಡೀ ಚಿಕ್ಕಬಳ್ಳಾಪುರಕ್ಕೆ ಮಾಡೋಕ್ಕೆ ಅವಕಾಶ ಇದ್ರು ನನ್ನ ಹತ್ರ ಹಣ ಇರ್ಬೇಕಲ್ಲ. ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ನನ್ನ ಕಷ್ಟದ ದುಡ್ಡಿಂದ ಇನ್ಕಮ್ ಟ್ಯಾಕ್ಸ್ ಕಟ್ಕೊಂಡು ಕರೆಕ್ಟ್ ಆದ ದಾರಿನಲ್ಲಿ ಹೋಗ್ತಾ ಬರೋ ಹಣದಲ್ಲಿ ಒಂದಷ್ಟು ಕೊಡಬೇಕು ಅಂತಂದ್ರೆ ನನ್ನ ಮಿತಿ ಏನು ಅನ್ನೋದು ನನಗೆ ಗೊತ್ತಿರ್ಬೇಕಾಗ್ತದೆ ಮಕ್ಕಳೇ. ನನ್ನ ಮಿತಿ ಮೀರಿ ನಾನೇನೋ ಮಾಡಿದ್ರೆ ಹಿಂದಿನ ವರ್ಷವೇ ನನಗೆ ಆಂಜನೇಯ ರೆಡ್ಡಿ ಅಣ್ಣ ನನಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇವತ್ತು ಮಾಡಿ ಬಿಟ್ಬಿಡೋದಲ್ಲ ಸಂದೀಪ್, ಪ್ರತಿ ವರ್ಷ ಮಾಡಬೇಕು ಅಂತ ಹೇಳಿದ್ರು. ಆ ಜವಾಬ್ದಾರಿ ನಮ್ಮಂತ ಮನಸ್ಸಾಕ್ಷಿ ಇರುವಂತ ಮನುಷ್ಯರ ಮೇಲೆ ಇರುತ್ತೆ. ಯಾವತ್ತೋ ಒಂದು ದಿವಸ ಮಾಡಿ ಬಿಟ್ಟೋಗುವಂತ ಕಾರ್ಯಕ್ರಮ ಅಲ್ಲ. ಚಿಕ್ಕಬಳ್ಳಾಪುರದ ಜೊತೆ ನಂದು ಅವಿನಾಭಾವ ಸಂಬಂಧ. ಚಿಕ್ಕಬಳ್ಳಾಪುರದ ಸಮಾಜ ನನಗೆ ಅತಿಯಾಗಿ ಕೊಟ್ಟಿದೆ, ಅದನ್ನ ಒಂದಷ್ಟು ವಾಪಸ್ ಕೊಡುವಂತಹ ಪ್ರಾಮಾಣಿಕ ಬದ್ಧತೆಯನ್ನು ನಾನು ತೋರಿಸ್ತಾ ಇದ್ದೀನಿ ಬಿಟ್ರೆ ಇದರಿಂದ ಯಾವುದೇ ರಾಜಕೀಯ ಉದ್ದೇಶಗಳಿಲ್ಲ. ಏನೋ ಒಂದು ಸಣ್ಣ ತೊಂದರೆ ಆಗಿದೆ ಅಂತೇಳಿ ನನ್ನ ಬ್ಲಡ್ ಚೆಕಪ್ ಕೊಟ್ಟಿದ್ದೆ. ಆ ದಿನ ಸಾಯಂಕಾಲ, ನಾಳೆ ಅಣ್ಣನ್ನ ಮೀಟ್ ಮಾಡಬೇಕು, ಆ ದಿನ ಸಾಯಂಕಾಲ ಡಾಕ್ಟರ್ ಕರೆದಿದ್ರು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋದೆ. ಅವ್ರು ಹೇಳಿದ್ರು ನಿಮಗೆ ಕ್ಯಾನ್ಸರ್ ಇರೋ ಚಾನ್ಸಸ್ ತುಂಬ ಇದೆ ಅಂತ. ನನಗೆ ಕ್ಯಾನ್ಸರ್ ಇರ್ಬೋದು ಅಂತ ಡಾಕ್ಟ್ರು ಹೇಳಿದ್ರು. ಫಸ್ಟ್ ನಾನು ಫೋನ್ ಮಾಡಿದ್ದು ಅಣ್ಣನಿಗೆ, ನಾಳೆ ಬೆಳಗ್ಗೆ ನಿನಗೆ ಬೇರೆ ಥರ ಚೆಕಪ್ ಮಾಡಬೇಕು, ಒಂದು ದಿವಸ ಫುಲ್ಲು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಬೇಕು, ನಿಮಗೆ ಸೆಡೇಷನ್ ಕೊಡಬೇಕು. ಸೇಮ್ ನಾನು ಅಲ್ಲಿಗೂ ಕೇಳಿದೆ, ಇದೆಲ್ಲ ಆದಮೇಲೆ ನಿಜ ಹೇಳ್ತಾ ಇದ್ದೀನಿ ಅಣ್ಣ, ಈಗ ಆವತ್ತು ಮಾತ್ರ ನಿಮಗೆ ಸುಳ್ಳು ಹೇಳಿದೆ. ಒಂದು 3 ಗಂಟೆಗೆ ನಾನು ಹೋಗ್ಬೋದಾ ಅಂತಂದೆ. ನನಗೆ ಗೊತ್ತಿಲ್ಲ ಇದು ಎಷ್ಟು ದೊಡ್ಡ ಚಿಕಿತ್ಸೆ ಏನು ಅಂತ, ಚೆಕಪ್ ಮಾಡೋದಕ್ಕೆ ಮಾತ್ರ. ಅವ್ರು ಹೇಳಿದ್ರು, ಯಾಕೋ ಅವ್ರ ವಾಯ್ಸಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ನಾನು ಅಣ್ಣಂಗೆ ಫೋನ್ ಮಾಡಿ ಹೇಳಿದೆ, ನನಗೆ ಹುಷಾರಿಲ್ಲ ಅಂದರೆ ಏನಂತ ಕೇಳ್ತಾರೆ, ಸುಳ್ಳು ಹೇಳಿದೆ ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಅಂತ.
ಸ್ವಲ್ಪ ನನ್ನ ನಿಜಕ್ಕೂ ನಾಚಿಕೆ ಆಗುತ್ತೆ, ನನ್ನ ಹೆಸರು ಬಿಟ್ಟು ನಮ್ಮ ತಂದೆಯವ್ರ ಹೆಸರು ತಗೊಂಡೆ. ಇವತ್ತು ಫಾದರ್ಸ್ ಡೇ, ನನ್ನ ತಂದೆಗೆ ಬೆಳಗ್ಗೆನೆ ನಾನು ವಿಶ್ ಮಾಡಿದೆ, ಅವ್ರನ್ನ ತುಂಬ ನಾನು ಇಷ್ಟಪಡ್ತೀನಿ. ಅದೇ ರೀತಿ ನಾನು ಸುಳ್ಳು ಹೇಳಿದೆ, ಅಣ್ಣಂಗೆ ಹೇಳಿದೆ, ಅಣ್ಣ ನಾನು ಬರೋಕ್ಕಾಗೋದಿಲ್ಲ, ದಯವಿಟ್ಟು ಏನು ಅನ್ಕೊಂಬೇಡಿ, ಇನ್ನೊಂದು ಸಲ ಮೀಟ್ ಮಾಡೋಣ ಅಂತ. ಅದರ ನಂತರ ನನಗೆ ಬೇರೆ ಬೇರೆ ಚಿಕಿತ್ಸೆಗಳಾಯಿತು. ಅಂದರೆ ಚಿಕಿತ್ಸೆ ಅಂದರೆ ಡಯಾಗ್ನೈಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಒಂದು 10 ಜನ ಡಾಕ್ಟ್ರ್ ಹತ್ರ ಹೋಗಿರ್ತೀವಿ, ಒಂದಷ್ಟು ಜನ ಹೇಳ್ತಾರೆ ಚಾನ್ಸಸ್ ಇಲ್ಲ ಅಂತ, ಇನ್ನೊಂದಷ್ಟು ಜನ ಹೇಳ್ತಾರೆ ಚಾನ್ಸಸ್ ಇದೆ ಅಂತ. ಅದಕ್ಕೆ ಒಂದೇ ಒಂದು ಡಯಾಗ್ನೈಸ್ ಮಾಡಬೇಕಾದ್ರೆ ಬಯಾಪ್ಸಿ ಆಗಲೇಬೇಕಿತ್ತು. ಆ ಬಯಾಪ್ಸಿ ಮಾಡಬೇಕು ಅಂತಂದರೆ ಯಾರು ಇಡೀ ಇಂಡಿಯಾದಲ್ಲಿ ಒಬ್ಬ ಫೇಮಸ್ ಅದಕ್ಕೆ ಡಾಕ್ಟ್ರ್ ಇದ್ದಾರೆ, ನನ್ನ ಒಬ್ಬ ಅಣ್ಣಂಗೆ ಅವ್ರ ಫ್ರೆಂಡು, ಅವರು ಫಾರಿನ್ಗೆ ಹೋಗಿದ್ದರು. ಅವ್ರು ಬರೋವರೆಗೂ ಇರಬೇಕು, ಅಷ್ಟೊತ್ತಿಗೆ ನಮಗೆ ತಳಮಳ, ಅವ್ರು ಬರೋವರೆಗೂ ಏನಾಗುತ್ತೆ ಗೊತ್ತಿಲ್ಲ. 2 ದಿವಸದಲ್ಲಿ ನಾನು ಮತ್ತೆ ಮೈಂಡ್ ಚೇತರಿಸ್ಕೊಂಬಿಟ್ಟೆ. ಯಾವತ್ತಿದ್ರೂ ಸಾಯಬೇಕು, 100% ಸಾಯಬೇಕು, ಸಾರ್ಥಕವಾದ ಜೀವನವನ್ನು ನಾನು ಬದುಕ್ತಾ ಇದ್ದೀನಿ, ಮುಂದೆ ಸಹ ಎಷ್ಟು ದಿವಸ ಇರ್ತೀನೋ ಅಷ್ಟು ದಿವಸ ಸಾರ್ಥಕವಾದ ಜೀವನವನ್ನು ನಡೆಸ್ತೀನಿ ಅಂತ ಅವತ್ತು ಡಿಸೈಡ್ ಮಾಡಿಕೊಂಡೆ. ಆದರೆ ಆಗ ನನ್ನೆಲ್ಲ ಸ್ನೇಹಿತರು, ಒಂದಷ್ಟು ಜನ ಗೊತ್ತಿರೋರು, ಹತ್ತಿರದಲ್ಲಿರೋವಂಥವ್ರು ಕೇಳಿದ್ರು ನನಗೆ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದೆಯಲ್ಲ, ಇದನ್ನು ಒಂದಷ್ಟು ಮುಂದಕ್ಕೆ ಹಾಕ್ಕೊಳ್ಳೋಣ, ಈ ಒಂದು ಪರಿಸ್ಥಿತಿಯಲ್ಲಿ ಬೇಡ. ನಾನು ಹೇಳಿದೆ, ನೋಡಿ ಆರಾಮಾಗಿದ್ದೀನಿ, ಅಕಸ್ಮಾತ್ ಕ್ಯಾನ್ಸರ್ ಇದೆಯಾ, ಏನೋ ಒಂದು ಟ್ರೀಟ್ಮೆಂಟ್ ಇರುತ್ತೆ, ಇನ್ನೊಂದಿರುತ್ತೆ, ಸದ್ಯಕ್ಕಂತೂ ನಾನು ಆಸ್ಪತ್ರೆಯಲ್ಲಿ ಮಲಗೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ನನ್ನ ದೇಹ ಹೇಳ್ತಿದೆ, ಕಾರ್ಯಕ್ರಮ ನಿಲ್ಸಲ್ಲ, ನನ್ನ ಮಕ್ಕಳ ಜೊತೆ ನಿಂತ್ಕೊಳ್ತೀನಿ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದೆ. ಇವತ್ತು ಆ ಕಾರ್ಯಕ್ರಮ ಆಗ್ತಿದೆ. ದೇವರ ದಯದಿಂದ ನಾನು ನನ್ನ ಪೆರೆಸಂದ್ರದ ಒಬ್ಬರು ಗೃಹಪ್ರವೇಶಕ್ಕೆ ಹೋಗಿದ್ದೆ, ಪಿಳ್ಳಪ್ಪಣ್ಣ ಅಂತ ಅವ್ರ ಮನೆ ಗೃಹಪ್ರವೇಶದಲ್ಲಿದ್ದೆ. ಆ ಗೃಹಪ್ರವೇಶಕ್ಕೆ ಹೋಗಿ ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸಿ ಹೊರಗಡೆ ಬಂದು ಅವ್ರ ಮನೆಯಲ್ಲಿ ಊಟ ಮಾಡ್ತಿದ್ದೆ. ನನ್ನ ಸ್ನೇಹಿತ ನರ್ಸ್ ಮೂರ್ತಿ, ಎಲ್ಲಿದ್ದಾನೆ ಮೂರ್ತಿ? ಮೂರ್ತಿ ನನ್ನ ಜೊತೆ ಕೂತ್ಕೊಂಡು ಊಟ ಮಾಡ್ತಿದ್ದ. ಅವನಿಗೆ ಈಗ ಗೊತ್ತಾಗುತ್ತೆ, ಅವನಿಗೆ ಗೊತ್ತಿಲ್ಲ. ನನಗೊಂದು ಫೋನ್ ಬಂತು, ನಿಮ್ಮದು ಬಯಾಪ್ಸಿ ಆಗಿದೆ. ಆ ಜೊತೆಗೆ ನನ್ನ ಪಕ್ಕ ಅವನು ಮಂಜು ಕೂತಿದ್ದ, ಒಂದು ಕಡೆ ಮೂರ್ತಿ ಕೂತಿದ್ದ. ಫೋನ್ ಬಂತು, ನಿನಗೆ ಕ್ಯಾನ್ಸರ್ ಇಲ್ಲ ಅಂತ.
ಅವರು ಒಂದು ಮಾತನ್ನ ಹೇಳ್ತಾರೆ, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲವನ್ನು ಕೊಟ್ಟೇ ಕೊಡುತ್ತದೆ ಅಂತ. ನಾನು ಸಂದೀಪ್ ರೆಡ್ಡಿ ಅವರಿಗೆ ಬಹಳ ಆತ್ಮವಿಶ್ವಾಸದಿಂದ ಹೇಳ್ತಾನೆ, ಈ ನಿಮ್ಮ ಕಾರ್ಯಕ್ರಮ ವ್ಯರ್ಥ ಆಗೋದಿಲ್ಲ. ಇವತ್ತು ನೀವು ಬಿತ್ತಿದಂತಹ ಬೀಜ ಇವತ್ತು ನೀವು ಬಿತ್ತಿದಂತಹ ಬೀಜ ಖಂಡಿತವಾಗಿಯೂ ಕೂಡ ನಾಳೆ ಫಲವನ್ನ ಕೊಟ್ಟೆ ಕೊಡುತ್ತೆ. ಯಾಕೆ ಅಂದ್ರೆ ಇವತ್ತು ಸಂದೀಪ್ ರೆಡ್ಡಿ ಅವರು ಸಾವಿರಾರು ವಿದ್ಯಾರ್ಥಿಗಳಿಗೆ ಭವಿಷ್ಯಕ್ಕಾಗಿ ನೀವು ಮುಂದೆ ಹೋಗಬೇಕು ಅಂತ ಏನು ನಿಂತಿದ್ದಾರೆ, ನನಗೆ ವಿಶ್ವಾಸ ಇದೆ ಈ ವಿದ್ಯಾರ್ಥಿಗಳು ಮುಂದಿನ 10, 15, 20 ವರ್ಷಗಳ ಒಳಗೆ ಇಂತಹ ವಿದ್ಯಾರ್ಥಿಗಳು ಇವತ್ತೇನು ಇಲ್ಲಿ ಕೂತಿದ್ದಾರೆ, ಮುಂದಿನ ದಿನದಲ್ಲಿ ಈ ತರದ ಕಾರ್ಯಕ್ರಮವನ್ನ ಕನಿಷ್ಠ ನೀವು ಒಂದು ಹತ್ತಾರು ನೂರಾರು ಮಾಡ್ತೀರಿ ಅನ್ನೋ ವಿಶ್ವಾಸ.
ಎಸ್ಸಿ ಎಸ್ಟಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನಿಂದ ಎರಡನೇ ವರ್ಷದ ವಿದ್ಯಾರ್ಥಿ ವೇತನ ವಿತರಿಸಲಾಯಿತು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯ ಸುಮಾರು 700 ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಿಸಿದ್ದು, ಇದರಲ್ಲಿ 60%ಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ 5,000 ರೂಪಾಯಿ ಹಾಗೂ 90%ಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ 10,000 ರೂಪಾಯಿ ನೀಡಲಾಯಿತು.
ಸ್ಪಂದನ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಎರಡನೇ ವರ್ಷ ತುಂಬ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿದೆ. ಇವತ್ತು SLC ಮತ್ತು PUCಯ ಸುಮಾರು 700 ಜನ ಮಕ್ಕಳು ಇಲ್ಲಿ ಸ್ಕಾಲರ್ಶಿಪ್ಗೆ ಅರ್ಹರಾಗಿದ್ದರು. ಅಂಥವರೆಲ್ಲರಿಗೂ ಸಹ ಇವತ್ತು ಸ್ಕಾಲರ್ಶಿಪ್ ಕೊಡುವಂಥ ಕೆಲಸ ಆಗ್ತಿದೆ. 60%ಗಿಂತ ಮೇಲೆ ಬಂದಿದ್ದಂತಹ ಮಕ್ಕಳಿಗೆ, ಮಾರ್ಕ್ಸ್ ತೆಗೆದಿದ್ದಂಥ ಮಕ್ಕಳಿಗೆ 5,000 ರೂಪಾಯಿಗಳು ಮತ್ತು 90%ಗಿಂತ ಹೆಚ್ಚಾಗಿ ತೆಗೆದಂಥ ಮಕ್ಕಳಿಗೆ 10,000 ರೂಪಾಯಿಗಳನ್ನು ಕೊಡುವಂತಹ ಒಂದು ಕಾರ್ಯಕ್ರಮ ಇದಾಗಿತ್ತು. ಎಲ್ಲ ಮಕ್ಕಳು, ಪೋಷಕರು ಎಲ್ಲರೂ ಬಂದು ಇದರಲ್ಲಿ ತುಂಬ ಹೆಮ್ಮೆಯಿಂದ, ತುಂಬ ಖುಷಿಯಿಂದ ಪಾಲ್ಗೊಂಡರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಮಾಜಿ ಶಾಸಕರು ರಾಜೀವ್ ಅಣ್ಣ ಅವರು ತುಂಬ ಮಕ್ಕಳಿಗೆ ಏನು ಒಂದು ಅರ್ಥಪೂರ್ಣವಾದಂತಹ ಒಂದು ಮಾತುಗಳನ್ನು ಹೇಳಿ ಅವರ ಮುಂದಿನ ಭವಿಷ್ಯ ಹೇಗೆ ರೂಪುಗೊಳ್ಳಬೇಕು, ಅವರ ವಿಶ್ವಾಸ ಹೇಗೆ ಇಮ್ಮಡಿಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಅವರೂ ಸಹ ಮಾತಾಡಿದ್ರು. ಅದರ ಜೊತೆಗೆ ತುಂಬ ಜನ ನನ್ನ ಭಾಗದ ನಾಯಕರು ಎಲ್ಲರೂ ಸೇರಿ ಮಕ್ಕಳ ಜೊತೆ ನಾವೆಲ್ಲ ಇದ್ದೀವಿ ಅನ್ನೋದನ್ನು ಸಾಂಕೇತಿಕವಾಗಿ ತೋರಿಸ್ಕೊಟ್ರು. ನಿಜಕ್ಕೂ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮನ ಇವತ್ತು ಮಾಡಿದ್ದೀವಿ ಅನ್ನೋ ಸಂತೃಪ್ತಿ ನನ್ನ ಮನದಲ್ಲಿ ಮೂಡಿದೆ ಸರ್.
ನಾವು ಕಷ್ಟಪಟ್ಟು ಓದಿದೆವು, ಆದರೆ ನಮ್ಮನ್ನ ಯಾರೂ ಗುರುತಿಸಲಿಲ್ಲ. ಸಂದೀಪ್ ರೆಡ್ಡಿ ಅವರಿಂದ ನಮಗೆ ವಿದ್ಯಾರ್ಥಿ ವೇತನ ಸಿಕ್ಕಿತ್ತು. ಈ ಹಣ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಲಿದೆ. ನಮ್ಮ ಸಮುದಾಯವನ್ನು ಸಮಾಜದಲ್ಲಿ ಕೀಳಾಗಿ ನೋಡುತ್ತಾರೆ, ಆದರೆ ಸಂದೀಪ್ ರೆಡ್ಡಿ ಅವರು ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳನ್ನು ಗುರುತಿಸಿ ಸಮಾಜಮುಖಿ ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ಧನ್ಯವಾದಗಳು ಎಂದು ವಿದ್ಯಾರ್ಥಿ ವೇತನ ಪಡೆದ ಮಕ್ಕಳು ಸಂತಸ ವ್ಯಕ್ತಪಡಿಸಿದರು.
ನಾವಿಷ್ಟು ಕಷ್ಟಪಟ್ಟು ಓದಿದ್ರು ನಮ್ಮನ್ನು ಯಾರು ಗುರುತಿಸಿ ಸ್ಕಾಲರ್ಶಿಪ್ಸ್ನ ಕೊಟ್ಟಿಲ್ಲ. ಬಟ್ ಸಂದೀಪ್ ರೆಡ್ಡಿ ಅವರಿಂದ ನಮಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ. PUC SLC ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ. SC ST ಅವ್ರನ್ನ ತುಂಬ ಕೀಳಾಗಿ ನೋಡ್ತಾರೆ. ಬಟ್ ಸಂದೀಪ್ ರೆಡ್ಡಿ ಅವರು ಅವ್ರಿಗೆ ಒಳ್ಳೆ ಒಳ್ಳೆ ಒಂದು ಪ್ರೊಫೆಷನ್ ಕೊಟ್ಟು ಅವ್ರನ್ನ ಮುಂದಕ್ಕೆ ತಳ್ಳಿದ್ರೆ ತಾನೇ ಅವ್ರು ಮುಂದಕ್ಕೆ ಬರ್ತಾರೆ ಅಂತ ಆಲೋಚನೆ ಮಾಡಿ ಈ ಥರ ಸ್ಕಾಲರ್ಶಿಪ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಅವ್ರು ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಎಷ್ಟೋ ಹಿಂದುಳಿದ ವರ್ಗಗಳಿಗೆ ಇಂಥ ಇಂಥ ಸ್ಕಾಲರ್ಶಿಪ್ಗಳು ಕೊಟ್ಟು ಮುಂದೆ ತಳ್ಳಿದ್ರೆ ಅವರು ಮುಂದೆ ಒಳ್ಳೆ ಪೊಸಿಷನ್ಗೆ ಹೋಗಿ ಒಳ್ಳೆ ಜಾಬಲ್ಲಿ ಇರ್ತಾರೆ. ಅವ್ರಿಗೆ ಒಳ್ಳೆ ಮುಂದೆ ಮುಂದೆ ಇದ್ದು ಸಂದೀಪ್ ರೆಡ್ಡಿ ಅವರು ಈ ಥರ ಸ್ಕಾಲರ್ಶಿಪ್ ಕೊಟ್ಟು ತುಂಬ ಹೆಲ್ಪ್ ಮಾಡ್ತಿದ್ದಾರೆ.
ಇಲ್ಲಿ ಸಂದೀಪ್ ರೆಡ್ಡಿ ಅವರು ಸ್ಕಾಲರ್ಶಿಪ್ ಕೊಡ್ತಿದ್ದಾರೆ ಅಂತ ತಿಳಿತು. ಸೊ ಅದಕ್ಕೆ ಇಲ್ಲಿ ಪಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಮುಂದೆ ನಮಗೆ PUC ನಂತರ ಯೂನಿವರ್ಸಿಟೀಸಲ್ಲಿ ತುಂಬ ಇದಿರುತ್ತಲ್ವ, ಸೊ ಅದಕ್ಕಾಗಿ ಇವರಿಂದ ಹೆಲ್ಪ್ ಆಗ್ಬೋದು ಅಂತ ಬಂದಿದ್ದೀವಿ ಸರ್. SLC ಅವ್ರಿಗೆ ಮತ್ತು PUC ಅವ್ರಿಗೆ ಇಬ್ಬರಿಗೂ ಕೊಡ್ತಿದ್ದಾರೆ. ಸೊ ಪರ್ಸಂಟೇಜ್ ಮೇಲೆ ಡಿಪೆಂಡ್ ಆಗುತ್ತಂತೆ ಅಮೌಂಟು. Thank you ಅವ್ರು ಕೊಟ್ಟಿರೋದಕ್ಕೆ. Thank you so much sir.
ನಾವು ಇವತ್ತು ಸೆಕೆಂಡ್ PUC complete ಮಾಡಿದ್ದೀವಿ. ಇವತ್ತು ಸಂದೀಪ್ ರೆಡ್ಡಿ ಕಡೆಯಿಂದ ಸ್ಕಾಲರ್ಶಿಪ್ನ ಪಡ್ಕೊಳ್ಳೋಕೆ ಬಂದಿದ್ದೀವಿ. ಈ ಅಮೌಂಟ್ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಏನು ನಾವು PUC complete ಮಾಡಿದ್ದೀವಿ, ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಯಾರಿಗೂ ಇರಲ್ಲ ಅಂತಲ್ಲ, ಇದ್ದೇ ಇರುತ್ತೆ. ಆ ಪ್ರಾಬ್ಲಮ್ಗೆ ಇವ್ರು ಕೊಡೋ ಅಮೌಂಟಿಂದ ನಮ್ಗೆ ತುಂಬ ಸಪೋರ್ಟಿವ್ ಆಗಿ ಹೆಲ್ಪ್ ಆಗ್ತಾಯಿದೆ. ಅದಕ್ಕೆ ಸಂದೀಪ್ ರೆಡ್ಡಿ ಅವ್ರಿಗೆ ತುಂಬ ಹೃದಯದಿಂದ thanks ಹೇಳ್ತಾ ಇದ್ದೀವಿ.
Towdanahalli Ramesh, CTV news, Chikkaballapur.